ಮಧುರ ಗೀತವ ಹಾಡಿ ನನ್ನ ನಲ್ಲನ ಒಲಿಸಿ ಹಲಸಂಗಿ ನಾಡಿನಲಿ ನೆಲೆಸಿ ನಿಂತ ನನ್ನ ಚನ್ನ ನೀ ಗೆಣೆಯ ಗೆಣೆಯರಾರಿಹರು ಅವನೇ ಅವನಿಗೂ ಹೆಚ್ಚು ಅವನಿಗಿಂತ. ಹೀಗೆ ಬೇಂದ್ರೆಯವರು ಹೇಳಿದ್ದು ಬೇರೆ ಯಾರಿಗೂ ಅಲ್ಲ, ಮಧುರಚನ್ನರಿಗೆ. ಮಧುರಚನ್ನರು ಹಲಸಂಗಿಯಲ್ಲಿ ಒಂದು ಗೆಳೆಯರ ಗುಂಪನ್ನು ಕಟ್ಟಿಕೊಂಡಿದ್ದರು. ಹಲಸಂಗಿಯು ವಿಜಾಪುರ ಜಿಲ್ಲೆಯ ಉತ್ತರದ ಸೊಲ್ಲಾಪುರ ಗಡಿ ಪ್ರದೇಶಕ್ಕೆ ಹತ್ತಿರದಲ್ಲಿರುವ ಒಂದು ಸಣ್ಣ ಹಳ್ಳಿ. ಸಿಂಪಿ ಲಿಂಗಣ್ಣ, ಕಾಪ್ಸೆ ರೇವಪ್ಪ ಇವರೆಲ್ಲ ಇಲ್ಲಿಯ ಸಾಹಿತ್ಯ. ಮಧುರಚನ್ನರು ಕಾಲವಾದಾಗ ಬೇಂದ್ರೆಯವರು ಹೀಗಂದಿದ್ದರು: ಯಾಕ್ ಯಾಕಂತ ಎಲ್ಲರೂ ಮೋರೆ ಸಪ್ಪಗ ಮಾಡ್ಕೊಂಡ ಕುಂತೀರಿ? ನಾವು ಇವತ್ತ ಚನ್ನಪ್ಪನ ಹೂತಿಲ್ಲ ಬಿತ್ತೇವಿ. ಭೂಮ್ಯಾಗಿರೋ ಚನ್ನಪ್ಪ ಬೆಳೆಯಾಗ್ತಾನ. ಬೆಳೆಯೊಳಗಿನ ಕಾಳು ಒಂದು ಎರಡಾಗಿ ಎರಡು ನಾಕಾಗಿ ನಾಡೆಲ್ಲ ತುಂಬ್ತದ. ನಾ ಹಂಗ ಭಾವಿಸ್ಕೊಂಡಿದೀನಿ, ನೀವೂ ಹಂಗನ ತಿಳ್ಕೋರಿ, ಮನಸ್ಸು ಹಗರಾಗ್ತದ. ಮಧುರಚನ್ನರ ಕಾವ್ಯಗಳ ಬಗ್ಗೆ ಚನ್ನವೀರ ಕಣವಿಯವರು ಹೀಗಂದಿದ್ದರು: ಹೊಸಗನ್ನಡ ಕಾವ್ಯಕ್ಕೆ ಜಾನಪದ ಸತ್ವವನ್ನು ತುಂಬಿ ಆತ್ಮಚಿಂತನೆಯ ಅನುಭಾವ ಮಾರ್ಗದಲ್ಲಿ ಅದನ್ನು ನಡೆಸಿಕೊಂಡು ಹೋಗಿ ಕೃತಕೃತ್ಯರಾದ ಮಧುರಚನ್ನರು ಕೆಲವೇ ಕೃತಿಗಳನ್ನು ನೀಡಿದ್ದರೂ ಅವುಗಳ ಚೆಲುವು ಎಂದಿಗೂ ಮಾಸದಂತಹದ್ದು ಎಂದಿದ್ದರು.
ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ.